ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಗಂಗಾವತರಣ ಕ್ಷೇತ್ರದಲ್ಲಿ ತಪಸ್ಸು ಮಾಡುವ ಸಲುವಾಗಿ ಬಂದು ನೆಲೆಸಿದಂತಹ ಶಿವನ ಬಳಿಗೆ ಹೋಗಿ ಹಿಮವಂತನು ಆತನನ್ನು ಸತ್ಕರಿಸಿ ತನ್ನ ಕೈಲಾದ ಸೇವೆಯನ್ನು ಮಾಡಲು ಅವಕಾಶ ಕೊಡಬೇಕೆಂದು ಬೇಡಿಕೊಳ್ಳುತ್ತಾನೆ. ಆಗ ಶಿವನು ತನ್ನ ತಪಸ್ಸಿಗೆ ಭಂಗ ಬರಬಾರದಂತೆ ವ್ಯವಸ್ಥೆ ಮಾಡಬೇಕೆಂದು ಹಿಮವಂತನಿಗೆ ಸೂಚಿಸುತ್ತಾನೆ. ಅದರಂತೆಯೇ ಹಿಮವಂತನು ತನ್ನ ಎಲ್ಲ ಸೇವಕರಿಗೂ ಕೂಡ ಗಂಗಾವತರಣ ಕ್ಷೇತ್ರದಲ್ಲಿ ಶಿವನು ತಪಸ್ಸು ಮಾಡುತ್ತಿರುವ ಜಾಗಕ್ಕೆ ಹೋಗಬಾರದೆಂದು ಸ್ಪಷ್ಟವಾಗಿ ನಿರ್ದೇಶನ ನೀಡುತ್ತಾನೆ. ಬ್ರಹ್ಮದೇವರು ಮುಂದುವರೆದು ಹೇಳುತ್ತಾರೆ, ನಾರದನೆ, ಅನಂತರ ಶೈಲರಾಜ ಹಿಮಾಲಯನು ಉತ್ತಮ ಫಲಪುಷ್ಪಗಳನ್ನು ಎತ್ತಿಕೊಂಡು ತನ್ನ ಪುತ್ರಿಯೊಂದಿಗೆ ಹರ್ಷದಿಂದ ಭಗವಾನ್ ಹರನ ಬಳಿಗೆ ಹೋದನು. ಅಲ್ಲಿಗೆ ಹೋಗಿ ಅವನು ಧ್ಯಾನಪರಾಯಣ ತ್ರಿಲೋಕನಾಥ ಶಿವನಿಗೆ ನಮಸ್ಕರಿಸಿ ತನ್ನ ಅದ್ಭುತ ಕನ್ಯೆ ಕಾಳಿಯನ್ನು ಹೃತ್ಪೂರ್ವಕವಾಗಿ ಅವನ ಸೇವೆಯಲ್ಲಿ ಅರ್ಪಿಸಿದನು. ಫಲಪುಷ್ಪಗಳನ್ನು ಅವನ ಮುಂದಿರಿಸಿ ಮಗಳನ್ನು ಮುಂದೆ ಮಾಡಿ ಶೈಲರಾಜನು ಶಂಭುವಿನಲ್ಲಿ ಹೇಳಿದನು, ಭಗವಂತ, ನನ್ನ ಪುತ್ರಿಯು ಭಗವಾನ್ ಚಂದ್ರಶೇಖರನಾದ ನಿನ್ನ ಸೇವೆ ಮಾಡಲು ಉತ್ಸುಕಳಾಗಿದ್ದಾಳೆ. ಆದ್ದರಿಂದ ನಿನ್ನ ಆರಾಧನೆಯ ಇಚ್ಛೆಯಿಂದ ನಾನು ಈಕೆಯನ್ನು ಜೊತೆಗೆ ಕರೆತಂದಿರುವೆನು. ಇವಳು ತನ್ನ ಇಬ್ಬರು ಸಖಿಯರೊಂದಿಗೆ ನಿನ್ನ ಸೇವೆಯಲ್ಲಿ ಇರುವಳು. ಸ್ವಾಮಿ, ನನ್ನ ಮೇಲೆ ನಿನ್ನ ಅನುಗ್ರಹವಿರುವುದಾದರೆ ಈ ಕನ್ಯೆಯ ಸೇವೆಗಾಗಿ ಆಜ್ಞೆಯನ್ನು ಕೊಡು. ಆಗ ಭಗವಾನ್ ಶಂಕರನು ಆ ಪರಮ ಮನೋಹರ ಕಾಮರೂಪಿಣಿ ಕನ್ಯೆಯನ್ನು ನೋಡಿ ಕಣ್ಣುಗಳನ್ನು ಮುಚ್ಚಿಕೊಂಡನು ಹಾಗೂ ತನ್ನ ತ್ರಿಗುಣಾತೀತ ಅವಿನಾಶಿ ಪರಮ ತತ್ವಮಯ ಉತ್ತಮ ರೂಪವನ್ನು ಧ್ಯಾನಿಸಲು ಪ್ರಾರಂಭಿಸಿದನು. ಆ ಸಮಯದಲ್ಲಿ ಸರ್ವೇಶ್ವರನು ಸರ್ವವ್ಯಾಪಿ ಜಟಾಜೂಟಧಾರಿ ವೇದಾಂತ ವೇದ್ಯನು ಚಂದ್ರಕಲಾ ವಿಭೂಷಣನು ಆದ ಶಂಭುವು ಉತ್ತಮ ಆಸನದಲ್ಲಿ ಕುಳಿತು ಕಂಗಳನ್ನು ಮುಚ್ಚಿ ಧ್ಯಾನದಲ್ಲಿ ತೊಡಗಿದ್ದನು. ಇದನ್ನು ನೋಡಿ ಹಿಮಾಚಲನು ತಲೆಯನ್ನು ತಗ್ಗಿಸಿ ಪುನಃ ಅವನ ಚರಣಗಳಲ್ಲಿ ವಂದಿಸಿದನು. ಅವನ ಹೃದಯದಲ್ಲಿ ದೀನತೆ ಇಲ್ಲದಿದ್ದರೂ ಆಗ ಭಗವಂತನು ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸುವನೋ ಇಲ್ಲವೋ ಎಂಬ ಸಂಶಯದಲ್ಲಿ ಬಿದ್ದನು. ಉತ್ತಮವಾಗಿ ಮಾತನಾಡುವ ಗಿರಿರಾಜ ಹಿಮವಂತನು ಜಗತ್ತಿನ ಏಕಮಾತ್ರ ಬಂಧುವಾದ ಭಗವಾನ್ ಶಿವನಲ್ಲಿ ಇಂತೆಂದನು. ಹಿಮಾಲಯನು ಹೇಳುತ್ತಾನೆ, ದೇವದೇವ ಮಹಾದೇವನೇ, ಕರುಣಾಕರ ಶಂಕರನೇ, ವಿಭೋ, ನಾನು ನಿನಗೆ ಶರಣು ಬಂದಿರುವೆನು. ಕಣ್ಣು ತೆರೆದು ನನ್ನ ಕಡೆಗೆ ನೋಡು. ಶಿವನೇ, ಶರ್ವನೇ, ಮಹೇಶನೇ, ಜಗತ್ತಿಗೆ ಆನಂದವನ್ನು ಕೊಡುವ ಪ್ರಭೋ ಮಹಾದೇವನೇ, ನೀನು ಸಮಸ್ತ ಆಪತ್ತುಗಳನ್ನು ನಿವಾರಿಸುವವನಾಗಿರುವೆ. ನಾನು ನಿನಗೆ ನಮಸ್ಕರಿಸುತ್ತಿದ್ದೇನೆ. ಸ್ವಾಮಿ ಪ್ರಭುವೇ, ನಾನು ನನ್ನ ಪುತ್ರಿಯ ಜೊತೆಗೆ ಪ್ರತಿದಿನವೂ ನಿನ್ನ ದರ್ಶನಕ್ಕಾಗಿ ಬರುವೆನು. ಇದಕ್ಕಾಗಿ ಅಪ್ಪಣೆಯನ್ನು ಕೊಡು. ಅವನ ಮಾತನ್ನು ಕೇಳಿ ದೇವದೇವ ಮಹೇಶ್ವರನು ಕಣ್ಣುಗಳನ್ನು ತೆರೆದು ಧ್ಯಾನವನ್ನು ನಿಲ್ಲಿಸಿ ಸ್ವಲ್ಪ ಯೋಚಿಸಿ ಇಂತೆಂದನು. ಗಿರಿರಾಜನೇ, ನೀನು ನಿನ್ನ ಈ ಕುಮಾರಿಯನ್ನು ಮನೆಯಲ್ಲೇ ಬಿಟ್ಟು ನಿತ್ಯವೂ ನನ್ನ ದರ್ಶನಕ್ಕೆ ಬರಬಲ್ಲೆ. ಇಲ್ಲದಿದ್ದರೆ ನನ್ನ ದರ್ಶನವು ಆಗಲಾರದು. ಮಹೇಶ್ವರನ ಮಾತನ್ನು ಕೇಳಿ ಶಿವೆಯ ತಂದೆ ಹಿಮವಂತನು ನತಮಸ್ತಕನಾಗಿ ಭಗವಾನ್ ಶಿವನಲ್ಲಿ ಹೇಳಿದನು, ಪ್ರಭು, ಯಾವ ಕಾರಣದಿಂದ ನಾನು ಈ ಕನ್ಯೆಯ ಜೊತೆ ದರ್ಶನಕ್ಕೆ ಬರಬಾರದು? ಈಕೆಯು ನಿನ್ನ ದರ್ಶನಕ್ಕೆ ಯೋಗ್ಯಳಲ್ಲವೇ? ಹಾಗಿರುವಾಗ ಇವಳನ್ನು ಏಕೆ ಕರೆತರಬಾರದು? ಇದು ನನಗೆ ತಿಳಿಯುತ್ತಿಲ್ಲ. ಇದನ್ನು ಕೇಳಿ ಭಗವಾನ್ ವೃಷಭಧ್ವಜ ಶಂಭುವು ನಗುತ್ತಾ, ವಿಶೇಷವಾಗಿ ದುಷ್ಟ ಯೋಗಿಗಳಿಗೆ ಲೋಕಾಚಾರದ ದರ್ಶನ ಮಾಡಿಸಲು ಹಿಮವಂತನ ಬಳಿ ಹೇಳಿದನು. ಶೈಲರಾಜನೇ, ಈ ಕುಮಾರಿಯು ಸುಂದರಾಂಗಿಯು ಚಂದ್ರಮುಖಿಯು ಶುಭ ಲಕ್ಷಣಗಳಿಂದ ಕೂಡಿದವಳು ಆಗಿದ್ದಾಳೆ. ಅದಕ್ಕಾಗಿ ಇವಳನ್ನು ನನ್ನ ಬಳಿಗೆ ನೀನು ಕರೆತರಬಾರದು. ಇಲ್ಲಿ ನೆನಪಿರಲಿ, ಆರಂಭದಲ್ಲಿಯೇ ಭಗವಂತನಾದ ಶಿವನು ಸ್ತ್ರೀ ಪುರುಷರಲ್ಲಿ ವ್ಯತ್ಯಾಸವನ್ನು ನೋಡುವವನಲ್ಲ. ಆತನಿಗೆ ಎಲ್ಲರೂ ಒಂದೇ. ಆದರೆ ದುಷ್ಟ ಯೋಗಿಗಳು ಯಾರು ಯೋಗಿಗಳ ಹೆಸರಿನಲ್ಲಿ ಸ್ತ್ರೀಯರನ್ನು ತಮ್ಮೆಡೆಗೆ ಸೆಳೆಯುವಂತಹ ಕುಕೃತ್ಯಗಳಲ್ಲಿ ತೊಡಗುವರೋ ಅಂತಹವರನ್ನು ಗಮನದಲ್ಲಿಟ್ಟುಕೊಂಡು ಭಗವಂತನು ಈ ಮಾತನ್ನು ಹೇಳುತ್ತಿರುವನು. ಸಾಮಾನ್ಯವಾಗಿ ತಪೋನಿರತರಾದವರು ಬ್ರಹ್ಮನಿಷ್ಠನಾಗಿರಬೇಕೆಂದುಕೊಂಡವರಲ್ಲಿ ಆ ಸ್ತ್ರೀ ವಾಂಛೆ ಇನ್ನೂ ಪೂರ್ಣವಾಗಿ ಹೋಗಿರದಿದ್ದರೆ ಮನಸ್ಸನ್ನು ಒಂದೇ ಕಡೆಗೆ ಅವರು ಕೇಂದ್ರೀಕರಿಸಿದಾಗ ಅವರ ಗಮನವೆಲ್ಲವೂ ಸ್ತ್ರೀಯ ಕಡೆಗೆ ಹೋಗುವುದು ಹಾಗೂ ಸ್ತ್ರೀಯರನ್ನು ಆಕರ್ಷಿಸುವುದು, ಸ್ವತಃ ತಾವೂ ಸ್ತ್ರೀಯರತ್ತ ಆಕರ್ಷಿತರಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಆ ಕಾರಣದಿಂದಾಗಿ ಭಗವಂತನು ಹೇಳುತ್ತಿರುವನೇ ಹೊರತು ಇಲ್ಲಿ ಸ್ವಯಂ ಶಿವನು ಯಾವ ಕಾರಣಕ್ಕೂ ಕೂಡ ತನ್ನ ಸಣ್ಣ ಧ್ಯಾನದಿಂದ ವಿಚಲಿತನಾಗುವವನಲ್ಲ. ಈ ಕುಮಾರಿಯು ಸುಂದರಾಂಗಿಯು ಚಂದ್ರಮುಖಿಯು ಶುಭ ಲಕ್ಷಣಗಳಿಂದ ಕೂಡಿದವಳು ಆಗಿದ್ದಾಳೆ. ಅದಕ್ಕಾಗಿ ಇವಳನ್ನು ನನ್ನ ಬಳಿಗೆ ನೀನು ಕರೆತರಬಾರದು. ಅದಕ್ಕಾಗಿ ನಾನು ಈಕೆಯನ್ನು ಪದೇ ಪದೇ ತಡೆಯುತ್ತಿದ್ದೇನೆ.
ವೇದ ಪಾರಂಗತ ವಿದ್ವಾಂಸರು ನಾರಿಯನ್ನು ಮಾಯಾಸ್ವರೂಪಿಣಿ ಎಂದು ಹೇಳಿರುವರು. ವಿಶೇಷವಾಗಿ ಯುವತಿ ಸ್ತ್ರೀಯು ತಪಸ್ವಿಗಳ ತಪಸ್ಸಿನಲ್ಲಿ ವಿಘ್ನವನ್ನೊಡ್ಡುವವಳಾಗಿದ್ದಾಳೆ. ಗಿರಿಶ್ರೇಷ್ಠನೇ, ನಾನು ತಪಸ್ವಿಯು ಯೋಗಿಯು ಸದಾ ಮಾಯೆಯಿಂದ ನಿರ್ಲಿಪ್ತನೂ ಆಗಿ ಇರುವನು. ನನಗೆ ಯುವತಿ ಸ್ತ್ರೀಯಿಂದ ಏನು ಪ್ರಯೋಜನ? ತಪಸ್ಸುಗಳ ಶ್ರೇಷ್ಠ ಆಶ್ರಯ ಹಿಮಾಲಯನೇ, ಅದಕ್ಕಾಗಿ ಪುನಃ ನೀನು ಇಂತಹ ಮಾತನ್ನಾಡಬಾರದು. ಏಕೆಂದರೆ ನೀನು ವೇದೋಕ್ತ ಧರ್ಮದಲ್ಲಿ ಪ್ರವೀಣನು, ಜ್ಞಾನಿಗಳಲ್ಲಿ ಶ್ರೇಷ್ಠನು, ವಿದ್ವಾಂಸನೂ ಆಗಿರುವೆ. ಅಚಲ ರಾಜನೇ, ಸ್ತ್ರೀಯರ ಸಂಘದಿಂದ ಮನಸ್ಸಿನಲ್ಲಿ ಬೇಗನೆ ವಿಷಯ ವಾಸನೆ ಉಂಟಾಗುತ್ತದೆ. ಇದರಿಂದ ವೈರಾಗ್ಯವು ನಷ್ಟವಾಗುತ್ತದೆ. ವೈರಾಗ್ಯವು ನಾಶವಾದಾಗ ಪುರುಷನು ಉತ್ತಮ ತಪಸ್ಸಿನಿಂದ ಭ್ರಷ್ಟನಾಗುವನು. ಅದಕ್ಕಾಗಿ ಹಿಮಶೈಲನೆ, ತಪಸ್ವಿಗಳು ಸ್ತ್ರೀಯರ ಸಂಘವನ್ನು ಮಾಡಬಾರದು. ಏಕೆಂದರೆ ಸ್ತ್ರೀಯು ಮಹಾ ವಿಷಯ ವಾಸನೆಯ ಮೂಲ ಹಾಗೂ ಜ್ಞಾನ ವೈರಾಗ್ಯಗಳನ್ನು ನಾಶ ಮಾಡುವವಳಾಗಿರುತ್ತಾಳೆ. ಬ್ರಹ್ಮದೇವರು ಮುಂದುವರೆದು ಹೇಳುತ್ತಾರೆ, ನಾರದನೆ, ಈ ವಿಧವಾದ ಅನೇಕ ಮಾತುಗಳನ್ನಾಡಿ ಮಹಾಯೋಗಿ ಶಿರೋಮಣಿ ಭಗವಾನ್ ಮಹೇಶ್ವರನು ಸುಮ್ಮನಾದನು. ದೇವರ್ಷಿಯೇ, ಶಂಭುವಿನ ಈ ನಿರಾಮಯ ನಿಸ್ಪೃಹ ನಿಷ್ಠುರ ವಚನಗಳನ್ನು ಕೇಳಿ ಕಾಳಿಯ ತಂದೆ ಹಿಮವಂತನು ಚಕಿತನಾಗಿ ಸ್ವಲ್ಪ ವ್ಯಾಕುಲನಾಗಿ ಸುಮ್ಮನಾದನು. ತಪಸ್ವಿ ಶಿವನು ಹೇಳಿದ ಮಾತನ್ನು ಕೇಳಿ ಗಿರಿರಾಜ ಹಿಮವಂತನು ಚಕಿತನಾಗಿರುವುದನ್ನು ನೋಡಿ ಭವಾನಿ ಪಾರ್ವತಿಯು ಆಗ ಭಗವಾನ್ ಶಿವನಿಗೆ ವಂದಿಸಿ ವಿಶದವಾಗಿ ಈ ರೀತಿಯಾಗಿ ಮಾತುಗಳನ್ನಾಡಿದಳು. ಈ ರೀತಿಯಾಗಿ ಶಿವನು ಗಂಗಾವತರಣ ಕ್ಷೇತ್ರದಲ್ಲಿ ತಪೋನಿರತನಾಗಿದ್ದಾಗ ಆಕೆಯ ಆತನ ಸೇವೆಯನ್ನು ಮಾಡುವ ಸಲುವಾಗಿ ಪುತ್ರಿಯಾದ ಗಿರಿಜೆಯೊಂದಿಗೆ ಹಿಮವಂತನು ಆತನ ಬಳಿಗೆ ಬರುತ್ತಾನೆ. ಆ ಪುತ್ರಿಯ ಹಿಮವಂತ ಪುತ್ರಿಯಾದಂತಹ ಗಿರಿಜೆಯನ್ನು ಕಂಡ ಶಿವನು ಆಕೆ ಸರ್ವಾಲಂಕಾರಗಳಿಂದಲೂ ಸರ್ವ ಲಕ್ಷಣಗಳಿಂದಲೂ ಭೂಷಿತಳಾಗಿರುವುದರಿಂದ ಆಕೆಯು ವೈರಾಗ್ಯವನ್ನು ನಾಶ ಮಾಡುವವಳಾಗಿರುತ್ತಾಳೆ. ಆದ್ದರಿಂದ ತಪಸ್ವಿಗಳು ಧ್ಯಾನ ನಿರತರಾದ ಈ ಜಾಗಕ್ಕೆ ಆಕೆಯು ಬರಬಾರದೆಂದು ನಿರ್ಬಂಧಿಸುತ್ತಾನೆ. ಆತನ ನಿರ್ಬಂಧವನ್ನು ಕಂಡು ಹಿಮವಂತನು ಪೆಚ್ಚಾದರೂ ಪಾರ್ವತಿಯು ಮಾತನ್ನು ಮುಂದುವರಿಸುತ್ತಾಳೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.